ಏ ಪಾರು, ಪಾರು ಎತ್ತೋದ್ಲಿ ಇವಳು.
ಯಾಕೆ ಜಾಂಕು ಕೆಂಪ್ತೀಯ?
ಯಾಕೋ ಬಾಯಿ ಕೆಟ್ಟೈತೆ, ಹೋಗ್ ಒಂದ್ ಕೋಳಿ ತಗೊಂಬರೋಣ ಅನ್ಕೊಂಡಿದೀನಿ.
ಅಯ್ಯೋ, ನಿಮ್ಗೆ ಯಾವಾಗ ಬಾಯ್ ಕೆಡಲ್ಲ, ತಗೊಂಬ ಹೋಗು.
ಅಜಯ್ ಅಜಯ್, ನಾನು ಹೋಗ್ತೀನಿ ಕಣಜಿ ತಾತನ್ ಜೊತೆ ಕೋಳಿ ತರಕ್ಕೆ.
ಕರ್ಕೊಂಡು ಹೋಗು, ಅವನು ಬತ್ತನಂತೆ, ಯಾತದನ್ನ ತಿಂಬತ್ ಕೊಡಿಸ್ಕೊಂಡು ಹಂಗೆ ಕರ್ಕೊಂಬ.
ಅದ್ ಯಾತದ್ ಬೇಕು ಕೇಳಪ್ಪ, ನಾನು ಇಲ್ಲಿಗೆ ತುತ್ತಿನ ತಿಂಬದ, ಇಲ್ಲೇ ಮನೆಗೆ ಸುಮ್ಕಿರು ಅಜ್ಜಿ ಜೊತೆಗೆ. ಬಿಸಿಲು ಜಾಸ್ತಿ ಐತು ಹೊರಗೆ.
ಇಲ್ಲ, ನಾನು ಬರ್ತೀನಿ. ನಾನೇನು ಜಾಸ್ತಿ ತಿಂಬದ್ ಕೊಡ್ಸು ಅಂತ ಕೇಳಲ್ಲ ಕೊಂತತ, ಬರ್ತೀನಿ ಕೊಂತತ.
ಹ್ಞೂ ಸರಿ ಕಣಪ್ಪ, ಇನ್ಯಾನ್ ಮಾಡಕ್ಕಾಗ್ತೈತಿ? ಗಾಡಿ ಪೆಟ್ರೋಲ್ ಐತೆ, ಹೆಂಗೆ ನೋಡ್ಕೊಂತೀನಿ ಇರು.
ಹೆಂಗ ತಾತ ನನ್ನ ಕರ್ಕೊಂಡು ಹೋಗ್ತೈತಿ? ತಾತ, ಗೇಟಿಗೆ ಹೋಗೋದು ದೂರನ ಹೋಗೋದು?
ಯಾ ಗೇಟಾಗಿ ಸಿಗ್ತಾವ ಕಣಪ್ಪ, ಅಷ್ಟ್ ದೂರ ಯಾವನ್ ಹೋಗ್ತಾನೆ, ಇಲ್ಲೇ ಸಿಗ್ತಾವ, ಕೊಟ್ಟು ಮಾಡಿಸ್ಕೊಂಡು ಬೋರನ್ ಬಾ. ಏ ಪಾರು, ಅದೇನೇನು ಬೇಕು ಕೋಳಿ ಸರ್ಗಕ್ಕೆ ಮಸಾಲೆಗಳು ಅವನ್ ಹೇಳು, ತಾಂಬತ್ತೀನಿ.
ಯಾ ಇನ್ನೇನೇನು ತತ್ತೀರಾ? ಕೊತ್ತಂಬರಿ, ಶುಂಠಿ, ಒಂದಿಟ್ಟು ಪುದೀನ, ಒಂದು ಕೆ ಜಿ ಟೊಮೆಟೊ ಹಣ್ಣು, ಒಂದು ಚಿಕನ್ ಮಸಾಲೆ ತಾಂಬರ್ರಿ. ಒಂದು ಎರಡು ಕೆ ಜಿ ಈರುಳ್ಳಿ ತಗೊಂಬರ್ರಿ ಹಂಗೇನ.
ಯಾ ಮನ್ನಿನ ತಂಡಿದ್ದ ಐದು ಕೆಜಿ ಈರುಳ್ಳಿ ಅಲ್ಲಿ ಖಾಲಿ ಅದ್ವೆ?
ನಾನೇನು ತಿನ್ನೆ ಅವನ್ನ? ಸಾರಿಗೆ ಹಾಕಿದ್ದೀನಿ, ಖಾಲಿ ಆಗಿವೆ, ನಾನೇನು ಮಾಡಲಿ?
ಹ್ಞೂ ಸರ್ ಬಿಡು, ಒಂದು ಬ್ಯಾಗ್ ಕೊಡು. ಮತ್ತೆ ಕಾಯಿ ಸುಲ್ದಿರೋದೈತಾ? ತಿರ್ಗಾ ಬಂದಾಗ ನಂಗೆ ಕಾಯಿ ಸುಲ್ ಕೊಡು ಅಂತ ಕೇಳ್ಬೇಡ.
ಅಯ್ತು ಹೋಗಪ್ಪ, ನಾನು ಇದ್ದಾಗ ಸುಲ್ಕೊಂಡಿದ್ದೆ ಹುಳಿ ಸಾರಿಗೆ, ಚೆನ್ನಾಗಾಗ್ತಿತ್ತು ಒಣಕಾಯಿ ಅದನ್ನು ಕೋಳಿ ಸಾರಿಗೆ.
ಭಾರತತೋ ಹೋಗೋಣ ಜಲ್ದು, ಗಾಡಿ ಪೆಟ್ರೋಲ್ ಐತಿ ನೋಡ್ಕೊ ಭಾರತತ. ತಾತ ದುಡ್ಡು ತಗೊಂಡಿದ್ಯಾ? ಎಷ್ಟು ರೂಪಾಯಿ ತಗೊಂಡಿದ್ಯಾ?
ತಗೊಂಡಿದ್ದೀನಿ ಬಾರಪ್ಪ, ಆಗ್ತೈತಿ ಕೋಳಿ ತರಕ್ಕೆ ಆಗ್ತೈತಿ ಬಾ ಸಾಕು.
ಜಲ್ದಿ ಬರ್ರಿ, ಅಲ್ಲೇ ಎಲ್ಲನ ಮಾತಾಡ್ಕೊಂಡೆ ಕುಕ್ಕೊಂಡಿರಿ, ಯಾರನ್ನ ಸಿಕ್ಕಿರಿ.
ಇಲ್ಲಿ ಒಳಜೆ ಬತ್ತೀವಿ. ಈ ತಾತ ಅಲ್ಲೇನ ಮಾತಾಡ್ಕೊಂಡ್ ಕುತ್ಕೊಂಡ್ರೆ ಭಾರತತ್ತು ಅಜ್ಜಿ ಬೈತಿದೆ ಅಂತ ಕರ್ಕೊಂಬತ್ತೀನಿ ಸುಮ್ಕಿರು.
ಹ್ಞೂ ಸರ್ಕಣಪ್ಪ, ಹೋಗ್ರಿ.
ಅಜ್ಜಿ ಬಾಯ್.
ಓ ಹೋಗು, ಬಾಯ್ ಬಾಯ್.
ಲೇ ಪಾರುವ, ಬ್ಯಾಗ್ ಕೊಟ್ಟೇನಿ.
ಅಯ್ಯೋ ಮರ್ತೋತಿರ್ರಿ. ಹಾಂ ತಗೊಳ್ರಿ.
ಹ್ಮ್, ನೋಡಿಯಪ್ಪ ಹೋಗೋಣ. ಯಾ ಮನ್ನ ಹಾಕ್ಸಿದ್ದೆ ಇರ್ಬೇಕೇನಪ್ಪ. ಹ್ಮ್ ಕುಕ ಹೋಗೋಣ.
ಇರು ಇರು ತಾತ, ನಾನು ಅಲ್ಲಿ ಅವನ ತರ್ಕೋಗಿದ್ದೆ.
ಕುಕಂಡ ಬೈವಾಗ ಕುಕೋಬೇಕಪ್ಪ.
ಹ್ಮ್ ಸರಿ ಕಾಣ್ತತ ನೋಡಿ. ಆ ಕುಳ್ಳ ನೋಡ್ತತೋ, ಅಲ್ಲಿ ಹೆಂಗ್ ಆಡ್ತಾವನೆ, ಆಟ ಆಡ್ಕೊಂಡ್ ಕುಂತವನು ಮೊಣ್ಣಗಿ.
ಹ್ಞೂ ಇಳ್ಕೊಳಪ್ಪ, ನಿಧಾನಕ್ಕೆ ಬೈವಾಗ ಇಳ್ಕ.
ಹ್ಮ್ ಸರಿ ಕಾಣ್ತತ, ಆಯ್ತು.
ಏನಪ್ಪ ಯಾರಿದಿರೋ, ಯಾವ್ದಾದೈತೆ ಕೋಳಿ?
ಎರಡು ಐತೆ ಕಣಣ್ಣ, ಬೈಲರು ಐತೆ, ಫಾರಮ್ ಐತೆ, ನಿಂಗೆ ಯಾವ್ದು ಬೇಕು?
ಏ ಚೆನ್ನಾಗಿರೋದೊಂದು ಫಾರಂ ಕೋಳಿನ ತೂಕ ಆಗಿರ್ಬೇಕು ಅಂತ ಕೊಡಪ್ಪ ಒಂದ.
ತಾತು ಬೈಲರ್ ಕೋಳಿ ತಗೊಳ್ತತೋ, ಫ್ರೈಯನ್ನು ಕಬಾಬು ಮಾಡ್ಬೋದು.
ಯಾವ್ದೇ ಆದ್ರೂ ಕಬಾಬು ಅದನ್ನ ತಿಂದ್ರೆ ಹೊಟ್ಟೆಗೆ ನೋವು ಬರ್ತೈತಿ, ಸುಮ್ಕಿರ್ಲ. ಆ ಫ್ರೈಯು ತಿಂಬಕ್ ಸೇರಲ್ಲ, ಮುದ್ದೆ ಉಂಡಂಗ್ ಆಯ್ತಿತ್ತ. ಕೊಡಪ್ಪ ಒಂದ್ ಫಾರಂ ಕೋಳಿ ಕಟ್ ಮಾಡಪ್ಪ, ತೂಕ ಚೆನ್ನಾಗಿರ್ಬೇಕು.
ಒಂದು ಆರುನೂರಿಂದ ಅವೇ ಕಣಣ್ಣ, ಒಂದು ಆರುನೂರು, ಒಂದು ಏಳ್ನೂರೈವತ್ತು, ಒಂದು ಒಂಬೈನೂರು, ನಿಂಗೆ ಯಾವ್ದು ಬೇಕು ಹೇಳು.
ಒಂದು ಒಂಬೈನೂರದಂತ ಕ್ಲೀನಾಗಿ ಕಟ್ ಮಾಡ್ಕೊಡ್ರಪ್ಪ, ಇಲ್ಲಾಂದ್ರೆ ನಮ್ಮ ಮನೇಲಿ ಕುಣ್ದಾಡ್ತಾಳೆ.
ಏ ರಾಮ, ಒಂದು ಒಂಬೈನೂರದೊಂದು ಕೋಳಿ ಕಟ್ ಮಾಡ.
ಹೆಂಗೈತಿ ಈಗ ಕೋಳಿ ರೇಟು?
ಇನ್ನೇನಣ್ಣ, ಮಾಮೂಲಿ ಇರ್ತೈತಿ. ಬೈಲರು ನೂರ ಎಂಬತ್ತು, ಫಾರಮ್ಮು ನೂರ ಮೂವತ್ತು.
ಅಣ್ಣ, ತಗೊಳ್ಳೋಣ.
ಹ್ಞೂ, ತಗೊಳ್ರಿ ಸ್ವಾಮಿ.
ಹ್ಮ್, ಸರಿ ಕಣಪ್ಪ, ಏಟಾಗ್ತದೆ ದುಡ್ಡು?
ಯಾ, ನೀನೇನು ಮಸ್ತಾಗಿ ಬರ್ತೀನಣ್ಣ, ಅಂಗಡಿ ಕೊಡೋಣ, ನಿಂಗೇನು ಗೊತ್ತಾಗಲ್ವೇ ಎಷ್ಟಾಗ್ತದೆ?
ತಗೋ ಐನೂರು ರೂಪಾಯಿ ತಿಕ್ಕ. ಇನ್ನೊಂದಿನ ಕೋಳಿ ತಗೊಂಡಾಗ ಅದು ಅದು ಲೆಕ್ಕಾಚಾರ ಮಾಡ್ಕೊಂಬಣ.
ಹ್ಞೂ, ಸರಿನಪ್ಪ, ಆಯ್ತು.
ಬಾರಯ್ಯ, ಹೋಗೋಣ. ನೋಡಿ, ಆ ಸಂತಿಗೆ ಹೋಗಿ ಒಂದಿಟ್ಟು ತರಕಾರಿ ತಗೊಂಡು ಹೋಗ್ಬಿಡೋಣ. ಹೆಂಗಮ್ಮ ಟೊಮೊಟೊ?
ಇಪ್ಪತ್ತು ರೂಪಾಯಿ ಕಣ್ ಸ್ವಾಮಿ.
ಒಂದು ಕೆ ಜಿ ಕೊಡವ.
ಒಂದು ಕೆ ಜಿ ಇದೆ, ತಗೊಳ್ರಿ.
ಓ, ಹಂಗೆ ಒಂದಿಟ್ಟು ಕೊತ್ತಂಬರಿ, ಒಂದಿಷ್ಟು ಶುಂಠಿ, ಒಂದಿಟ್ಟು ಪುದೀನ ಕೊಡವ.
ಪುದೀನ, ಶುಂಠಿ. ಹ್ಞೂ, ತಗೊಳ್ಳಿ ಸ್ವಾಮಿ, ಕೊತ್ತಂಬರಿ.
ತಗೊಳಪ್ಪ, ಅದ್ರಾಗೆ ಹಾಕ ಇದು ನಾನು.
ಐವತ್ತು ಕೊಡಿ ಸ್ವಾಮಿ.
ತಗೊಳವ ಐವತ್ತು ರೂಪಾಯಿ.
ಸರಿ ಕಣಣ್ಣ, ಆಯಿತು.
ಹೆಂಗಪ್ಪ ಈರುಳ್ಳಿ? ನೂರು ರೂಪಾಯಿಗೆ ಎರಡು ಕೆಜಿ ಕಣಣ್ಣ. ಎರಡು ಕೆ ಜಿ ಕೊಡಪ್ಪ. ತಗೋ ಸ್ವಾಮಿ, ತಗೊಳಪ್ಪ ನೂರು ರೂಪಾಯಿ. ಸರಿಯಪ್ಪ, ಆಯ್ತು. ಮುನ್ ನಡಿಯಪ್ಪ, ನಿಂಗಿನ್ನೇನು ತಿಂಬದಾ? ಅಲ್ಲಿ ಅಂಗಡಿ ತಕ್ ನಡಿ.
ಮುಖಂಡ ತಿಂಬದು ಒಂದ್ ಲಾಲಿಪಪ್ಪುನ ಒಂದ್ ಲೇಸು ಕೊಡ್ಸು, ಇಪ್ಪತ್ತು ರೂಪಾಯಿ ಅಷ್ಟೇ.
ಒಂದ್ ಲಾಲಿಪಪ್ಪು ಒಂದ್ ಲೇಸು ಕೊಡಪ್ಪ. ತಗೊಳಪ್ಪ.
ತಾತ, ನಾನು ಇಸ್ಕೊಂತೀನಿ ಪ್ಲೀಸ್.
ತಾಳಪ್ಪ ಇಪ್ಪತ್ತು ರೂಪಾಯಿ. ಮುಗಿತೇನಪ್ಪ, ನಡಿ, ಇನ್ ನಿಮ್ಮ ಅಜ್ಜಿ ಕಾಯ್ತಿರ್ತಾಳೆ, ಹೋಗೋಣ.
ಸರಿ ಬಾರ್ ತಾತ, ಹೋಗೋಣ.
ಏ ಪಾರು, ತಗೊಳವ.
ಓ, ಬಂದ್ರಾ? ತಗೊಂಬರ್ರಿ. ನೀರು ಗೀರು ಕುಡಿತೀರೇನು?
ಯಾ, ನೀರೇನ್ ಬೇಡ. ಹುಸಿ ಚೆನ್ನಾಗಿ ಮಸಾಲೆ ಹಾಕಿ ಒಂದಿಟ್ಟು ಖಾರ ಮುಂದೆ ಮಾಡಿ ಮಾಡು ಸಾರು ಚೆನ್ನಾಗಿ.
ನೀನೇನು ತಗೊಂಡಪ್ಪ ತಿನ್ನದ?
ತಾತ ಮತ್ತೀಗ ಲಾಲಿಪಪ್ಪುನ ಲೇಸು ಕೊಡಿಸ್ತು. ನಾನು ಅದನ್ನ ತಿಂದಿಲ್ಲ ಅಜ್ಜಿ, ಇಲ್ಲಿಗೆ ತಂದಿದ್ದೀನಿ, ಇಲ್ಲೇ ತಿಂಬನ ಅಂತಾನೆ.
ಹ್ಞೂ, ತಿನ್ನಪ್ಪ. ಜಲ್ದು ಕೋಳಿ ಸಾರು ಮಾಡ್ತೀನಿ, ತಾತ ನೀನು ಉಂಬಿಯೋರಂತಿ. ಕೊಡ್ರಿ ಅವನಿ ಕಡೆಗೆ.
ಅದ್ರಾಗೆ ನೀನು ಹೇಳಿರುವೆಲ್ಲ ತಂದಿದ್ದೀನಿ. ಈಗ ಮಾಂಸ ತೊಳ್ಕೊಡೋಣ, ನೀನ್ ತೊಳ್ಕೊಂತೀಯ?
ತೊಳ್ಕೊಂಡ್ ತಿನ್ಬಿಡ್ರಿ. ನೀನು ಹುಡ್ಗ ಸುಧಾರಿಸ್ಕೊಳ್ರಿ, ಬಿಸ್ಲಾಗ ಹೋಗಿ ಬಂದಿದ್ದೀರಿ ಪಾಪ.
ತಾತ, ನಾನು ಇವಾಗ ಲಾಲಿಪಾಪ್ ತಿಂತೀನಿ ಫಸ್ಟು, ಆಮೇಲೆ ಲೇಸ್ ತಿಂತೀನಿ.
ಆತ್, ಯಾವ್ದೋ ಒಂದ್ ತಿನ್ನಪ್ಪ.